ನಮಸ್ಕಾರ ಬಂಧುಗಳೇ. Brahmana, Kshatriya, Vaishya, Shudra ಈ ನಾಲ್ಕು ವರ್ಣಗಳು, ನಾಲ್ಕು ವರ್ಗಗಳು, ಇದರ ಉಲ್ಲೇಖ ಶ್ರೀಮದ್ ಭಾಗವತದಲ್ಲಿ ದಶಮಸ್ಕಂದದಲ್ಲಿ ಸಿಗ್ತದೆ. ದಶಮಸ್ಕಂದದಲ್ಲಿ ಏನಪ್ಪ ಅಂದರೆ ಶ್ರೀಕೃಷ್ಣನ ಒಂದು ವಿಷಯ ಇದೆ. ಶ್ರೀಕೃಷ್ಣನ ಜನ್ಮದಿಂದ ಹಿಡಿದು ಅಂತ್ಯದವರೆಗೆ ಅದರಲ್ಲಿ ಇರುವಂಥದ್ದು. ಅದರಲ್ಲಿ ಶ್ರೀಕೃಷ್ಣ ಮಥುರೆಯಿಂದ ದ್ವಾರಕೆಗೆ ಶಿಫ್ಟ್ ಆಗ್ತಾರೆ. ಆಗ ಅಲ್ಲಿ ವಿಶ್ವಕರ್ಮನಿಂದ ಅರಮನೆಗಳನ್ನು ಕಟ್ಟಿಸ್ತಾರೆ, ಮನೆಗಳನ್ನು ಎಲ್ಲ ಕಟ್ಟಿಸ್ತಾರೆ. ಆಗ ಬ್ರಾಹ್ಮಣರಿಗೆ, ಕ್ಷತ್ರಿಯರಿಗೆ, ವೈಶ್ಯರಿಗೆ, ಶೂದ್ರರಿಗೆ ಬೇರೆ ಬೇರೆ ರೀತಿಯಾಗಿ ಮನೆಗಳನ್ನು ಕಟ್ಟಿಸಿರೋದು ಉಲ್ಲೇಖ ಸಿಗುತ್ತೆ. ಅಂದರೆ ಅದು ಆವಾಗಲೇ ಚಾಲ್ತಿಯಲ್ಲಿ ಇತ್ತು ಮತ್ತು ಅದನ್ನು ಒಪ್ಪಿಕೊಂಡಿರುವಂಥದ್ದು ಕೃಷ್ಣ ಅಂತ ಹೇಳಲಾಗಿದೆ. ಓಕೆ, ಈ ಇದನ್ನು ನಾವು ಕೆಲವರು ತಪ್ಪಾಗಿ ಅರ್ಥೈಸ್ಕೋತಾರೆ. Brahmana, Kshatriya ಆತ ಜಾತಿ ಮಾಡಿಟ್ಟ ಅಂತ. ಇದು ಜಾತಿ ಅಲ್ಲ, ದಯಮಾಡಿ ಅರ್ಥ ಮಾಡ್ಕೋಬೇಕಾಗಿದೆ. ಜಾತಿ ಹುಟ್ಟಿಕೊಂಡಿರುವಂಥದ್ದು ಅಂತ ಹೇಳ್ಬೋದು ಬೇಕಾದರೆ, ಆದರೆ ವರ್ಗಗಳು ಹುಟ್ಟಿಕೊಂಡಿರುವಂಥದ್ದಲ್ಲ, ಅದು ಇರುವಂಥದ್ದು. ನೀವು ಯಾವುದೇ ದೇಶವನ್ನು ನೋಡಿದರೂ ಕೂಡ ಈ ನಾಲ್ಕು ವರ್ಗಗಳ ಅವಶ್ಯಕತೆ ಇದ್ದೇ ಇದೆ, ಮತ್ತು ಅದನ್ನು ಮಾಡ್ತಾರೆ. ಓಕೆ, ಈಗ ವಿದೇಶ ಅಂತ ನಾನು ಹೇಳಿದೆ. ವಿದೇಶ ಅಂತ ಹೇಳಿದ ತಕ್ಷಣ ನೋಡಿ, ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಧರ್ಮಗಳು ಇದ್ದಾವೆ, ಅರ್ಥ ಆಯ್ತಾ? ಆ ಧರ್ಮಗಳ ಏನು ಪ್ರಚಾರಕರಿದ್ದಾರಲ್ಲ, ಅವರು ಬ್ರಾಹ್ಮಣ ಅಂತ ಹೇಳ್ಕೆ. ಧರ್ಮದ ಪ್ರಚಾರಣೆ ಮಾಡ್ತಕ್ಕಂಥವ್ರು, ಧರ್ಮದ ಬಗ್ಗೆ ತಿಳಿ ಹೇಳ್ತಕ್ಕಂಥವ್ರು ಬ್ರಾಹ್ಮಣ. ಮತ್ತು ಆ ದೇಶದಲ್ಲಿ ಸೋಲ್ಜರ್ಸ್ ಇದ್ದಾರೆ, ಮಿಲ್ಟ್ರಿ ಇದ್ದೇ ಇರುತ್ತೆ. ಯಾವ ದೇಶದಲ್ಲಿ ಮಿಲ್ಟ್ರಿ ಇಲ್ಲ ಹೇಳಿ? ಎಲ್ಲ ದೇಶದಲ್ಲೂ ಮಿಲ್ಟ್ರಿ ಇಲ್ಲಿರುತ್ತೆ, ಎಲ್ಲ ದೇಶದಲ್ಲಿ ಅವ್ರದ್ದೇ ಆದ ಒಂದು ಧರ್ಮ ಇದ್ದೇ ಇರುತ್ತೆ ಅಲ್ವಾ? ಹಾಗೆ ಆ ದೇಶದ ಧರ್ಮವನ್ನು ಪ್ರಚಾರಕರು, ತಿಳು ಹೇಳ್ತಕ್ಕಂಥವ್ರು ಬ್ರಾಹ್ಮಣರಾದರೆ, ಆ ಆ ದೇಶದ ರಕ್ಷಣೆಯನ್ನು ಹೊಣೆ ಹೊತ್ತಿರ್ತಕ್ಕಂಥವ್ರು ಕ್ಷತ್ರಿಯರು. ಮತ್ತು ಆಹಾರ ಸರಬರಾಜು ಆಗಬೇಕಂದ್ರೆ ವೈಶ್ಯರು ಅಂತ ಒಂದು ವರ್ಗ, ಮತ್ತು ಇತರರು ಸಹಾಯಕರು, Shudra ಅನ್ನೋದು ಅಷ್ಟೇ. ಹಾಗಂದ ಮಾತ್ರಕ್ಕೆ ಬ್ರಾಹ್ಮಣ ಶ್ರೇಷ್ಠ ಆ ಥರ ಎಲ್ಲೂ ಇಲ್ಲ, ಆ ಥರ Shudra ತುಚ್ಛ ಆ ಥರ ಇಲ್ಲ. ಮತ್ತು ಕೆಲವರು ಏನು ಮಾಡ್ತಾರೆ, ಬೇರೆ ಬೇರೆ ಶೂದ್ರರಾಗ್ಬೋದು, ಕ್ಷತ್ರಿಯ ಆಗ್ಬೋದು, ವೈಶ್ಯರಾಗ್ಬೋದು, ಬ್ರಾಹ್ಮಣರಾಗೋ ಪ್ರಯತ್ನ ಮಾಡ್ತಾರೆ. ಯಾಕೆ ಈ ತಪ್ಪು ಕೆಲಸ ಮಾಡ್ತಾರೆ ನನಗೆ ಗೊತ್ತಿಲ್ಲ.
ಬ್ರಾಹ್ಮಣರಂದರೆ ಮೊದಲೇದಾಗಿ ಅವರು ಶ್ರೇಷ್ಠ ಉಚ್ಚ ಅನ್ನೋ ಭಾವ ಇದ್ದಿದ್ದರಿಂದ ಇರ್ಬೋದೇನೋ ಗೊತ್ತಿಲ್ಲ. ಮೊದಲೇದಾಗಿ ಅದು ಶ್ರೇಷ್ಠವೂ ಅಲ್ಲ, ಉಚ್ಚವೂ ಅಲ್ಲ. ಯಾವುದು ಶ್ರೇಷ್ಠ ಅಂದರೆ ನೋಡಿ, ನಾವು ಎಲ್ಲಿ ನಮ್ಮ ಜನ್ಮ ಆಗಿದೆಯೋ ಅದು ಶ್ರೇಷ್ಠವೇ, ಅದು ತುಚ್ಛ ಅಲ್ಲ. ಆದರೆ ನಾನು ಸತ್ಯವಾಗಿ ಇರಲಿಕ್ಕೆ ಪ್ರಯತ್ನ ಮಾಡಬೇಕು, ಪ್ರಾಮಾಣಿಕವಾಗಿ ಇರಲಿಕ್ಕೆ ಪ್ರಯತ್ನ ಮಾಡಬೇಕು. ಸೊ ಈ ಕೆಲಸ ಮಾಡತಕ್ಕಂಥ ವ್ಯಕ್ತಿ ದೇವರಿಗೆ ಶ್ರೇಷ್ಠನಾಗ್ತಾನೋ ವಿನಃ ನೀವು ಯಾವ ವರ್ಣದಲ್ಲಿದ್ದೀರಿ ಅಂತ ಶ್ರೇಷ್ಠತೆ ಬರೋದಿಲ್ಲ. ಭಾರತ ಬಿಟ್ಟರೆ ಮತ್ತಾವುದ್ರಲ್ಲಿದೆ. ಆ ನಂತರದಲ್ಲಿ ಬೇರೆ ಬೇರೆ ಜಾಗದಲ್ಲಿ, ಬೇರೆ ಬೇರೆ ದೇಶಗಳಲ್ಲಿ ಅಲ್ಲಿ ನಾಗರಿಕತೆ ಶುರುವಾಗಿ ಅಲ್ಲಿ ಕೆಲವೊಂದು ಧರ್ಮಗಳು ಹುಟ್ಟಿಕೊಂಡು ನಂತರ ಅದು ಅಲ್ಲಿ ಹುಟ್ಟಿಕೊಂಡರೂ ಕೂಡ ಅಲ್ಲಿ ಕೂಡ ಅಷ್ಟೇ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇದ್ದೇ ಇದ್ದಾರೆ, ಇಲ್ಲ ಅನ್ಲಿಕ್ಕೆ ಇದನ್ನು ನೀವು ತಳ್ಳಿ ಹಾಕಲಿಕ್ಕೆ ಸಾಧ್ಯವೇ ಇಲ್ಲ ಅಲ್ವೇ? ಹಾಗಾಗಿ ಅದನ್ನು ನಾವು ಅದನ್ನು ಅಷ್ಟು ಏನು ವಿರೋಧಿಸುವ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನೀವು ವಿರೋಧಿಸ್ತೀರಾ, ನಮ್ಮನ್ನೇ ನಾವು ವಿರೋಧಿಸ್ಕೋಬೇಕ್ರಿ. ವಿರೋಧ ಮಾಡೋ ಜಾತಿ ವಿಷಯವಾಗಿ ನೋಡಿ, ಜಾತಿ ಇದು ಬೇರೆದು ಬಂತು ನೋಡಿ. ಜಾತಿಯಲ್ಲೂ ಕೂಡ ಆಯಾ ಆಚರಣೆಗಳಿದಾವೆ, ಆಯಾ ಪದ್ಧತಿ ಇದೆ, ಆಯಾ ಆಹಾರ ಪದ್ಧತಿಗಳಿದಾವೆ. ನೋಡಿ, ಬ್ರಾಹ್ಮಣರಲ್ಲಿ ಈಗ ಬ್ರಾಹ್ಮಣ ಅವತ್ತೊಂದು ದಿನ ವರ್ಗ ಆಗಿತ್ತು, ಇವತ್ತಿನ ದಿನ ಅದೊಂದು ಜಾತಿಯಾಗಿ ಕೂಡ ಆಗಿದೆ. ಬಟ್ ಆ ಜಾತಿನಲ್ಲಿ ಅವರದೇ ಆದ ಆಚರಣೆಗಳಿದೆ, ಅವರದೇ ಆದ ಒಂದು ಏನು ಸಂಸ್ಕಾರ ಇದೆ, ಅವರದೇ ಆದ ಒಂದು ಆಹಾರ ಪದ್ಧತಿ ಇದೆ. ಹಾಗೆ ಕ್ಷತ್ರಿಯ, ವೈಶ್ಯ, ಶೂದ್ರರಲ್ಲಿ ಅವ್ರದ್ದೇ ಆದ ಆಚರಣೆಗಳಿದೆ, ಅವ್ರದ್ದೇ ಆದ ಸಂಸ್ಕಾರ ಇದೆ, ಅವ್ರದ್ದೇ ಆದ ಆಹಾರ ಪದ್ಧತಿ ಇದೆ ಅಲ್ವಾ? ಯಾಕೆ ಇದನ್ನು ನಾನು ಹೇಳಲಿಕ್ಕೆ ಇಷ್ಟಪಟ್ಟೆ ಅಂದರೆ, ಸ್ವಲ್ಪ ಒಂದು ತಿಂಗಳದ ಹಿಂದೆ ಒಬ್ಬ ವ್ಯಕ್ತಿ ನನಗೆ ಸಿಕ್ಕಿದ. ಆತ ಎಸ್ ಸಿ ಕ್ಯಾಟಗರಿ ಇಂದ ಬಂದಿರತಕ್ಕಂಥ ಹುಡುಗ. ಆತನಿಗೆ ಸಮಾಜದಲ್ಲಿ ಬೇಸರ ಆಗಿದೆ ಅಂತ ಹೇಳಿದ್ದು. ಆತ ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿ ಇಸ್ಲಾಮನ್ನು ಅವನು ಆಚರಣೆ ಮಾಡ್ತಾ ಇದ್ದಾನೆ. ಅದು ಆತನ ವೈಯಕ್ತಿಕ ವ್ಯಕ್ತಿಗತ. ಓಕೆ, ಈಗ ಅವನ ಉದಾಹರಣೆ ಏನು ಕೊಡ್ತಾರೆ ಅಂದರೆ, ಎಲ್ಲ ಜಾತಿಯಲ್ಲಿ ಯಾಕೆ ಇಷ್ಟು ಜಾತಿ ಭೇದ, ಅದನ್ನು ಎಕ್ಸಾಂಪಲ್ ಕೊಡ್ತಾ ಇದ್ದಾನೆ ಅವನು ಅಲ್ವಾ? ಈ ಹಾಗಂದ ಮಾತ್ರಕ್ಕೆ ಇಸ್ಲಾಮಲ್ಲಿ ಏನು ಜಾತಿ ಭೇದ ಇಲ್ವಾ? ಶೇಖ್ ಅಂತಿದೆ, ಮೊಹಮ್ಮದ್ ಅಂತೆ, ಪಠಾಣ್ ಇದೆ, ಖಾನ್ ಇದೆ, ಇನ್ನೂ ಅನೇಕ ಇದೆ ಬಂಧುಗಳೇ. ಅಲ್ಲಿ ಕೂಡ ಅಷ್ಟೇ, ಈ ಖಾನ್ ಪಠಾಣ್ ಇವರು ಇದೇ ಇರಲ್ಲ. ಇಲ್ಲಿ ಯಾವುದೇ ರೀತಿಯಾಗಿ ಇತರ ಜಾತಿ ಮುಸ್ಲಿಂ ಜಾತಿಗಳಲ್ಲಿ ಅವರ ಮನೆ ಹೆಣ್ಣು ಮಗುವನ್ನು ಕೊಡುವುದಿಲ್ಲ. ಇದು ಅರ್ಥ ಮಾಡ್ಕೋಬೇಕು. ಈ ಹುಡುಗ ನನಗೆ ಹೇಳಿದ್ದು, ಯಾಕೆ ನಾವು ಮೇಲ್ಜಾತಿಯವ್ರ ಜೊತೆಗೆ ನಮಗೆ ಹೆಣ್ಣು ಕೊಡಲ್ಲ, ಯಾಕೆ ನಾವು ಮದುವೆ ಮಾಡ್ಕೊಳಕ್ಕಾಗಲ್ಲ? ಸರಿ ಕಣಪ್ಪ, ದಯಮಾಡಿ ನಾವು ಅರ್ಥ ಮಾಡ್ಕೋಬೇಕು. ನೀನು ಯಾಕೆ ಅದನ್ನು ಆಸೆ ಪಡ್ತೀಯ? ಮೇಲ್ಜಾತಿದೇ ಯಾಕೆ ಬೇಕು ನಿನಗೆ? ಮೇಲ್ ಜಾತಿ ಅಂತ ಯಾ ಅದ್ರನ್ನ ಯಾಕೆ ಮೇಲೆ ಅಂದ್ಕೋತೀಯ ನೀನು? ಹೆಣ್ಣು ಬೇಕು ತಾನೆ. ನಮ್ಮ ನಮ್ಮ ಸಂಸ್ಕಾರದಲ್ಲಿ ನಮ್ಮ ನಮ್ಮ ಆಚಾರದಲ್ಲಿ ಇರ್ತಕ್ಕಂಥದ್ದು ಹೋಲಿಕೆ ಆದರೆ ಇನ್ನೂ ಶ್ರೇಷ್ಠವಾದದ್ದು.
ಇವಾಗ ನಾನು ಓದಿರೋದು ಶಿಕ್ಷಣ ಕಡಿಮೆ, ಓಕೆ, ನನಗೆ ಒಂದು ಒಳ್ಳೆಯ ಉನ್ನತ ಹುದ್ದೆಯಲ್ಲಿ ಇರೋದು ಬೇಕು ಅನ್ನೋದಾದರೆ ನಾನು ಉನ್ನತ ಹುದ್ದೆಯನ್ನು ಪ್ರಾಪ್ತಿ ಮಾಡ್ಕೋಬೇಕು. ಆವಾಗ ಅವರು ನಮಗೆ ಹೆಣ್ಣು ಕೊಡುವಂಥ ಪ್ರಯತ್ನ ಮಾಡ್ತಾರೆ. ಕೆಲವರು ರೈತಾಪಿ ಮಂದಿಗಳಲ್ಲಿ ನಾನು ನೋಡಿದ್ದೇನೆ, ನಾವು ರೈತರು, ನಮಗೆ ಹೆಣ್ಣು ಕೊಡಲ್ಲ, ನಮಗೆ ಹೆಣ್ಣು ಕೊಡಿ ನೀವು, ನಾವು ಹೆಣ್ಣು ಕೊಡ್ಬೇಕು ನೀವು ಅಂತ ಅದನ್ನು ಅಧಿಕಾರಯುತವಾಗಿ ಕೇಳ್ತಾರೆ. ಯಾವ ವ್ಯಕ್ತಿ, ಯಾವ ರೈತ ಅನ್ನೋ ಒಬ್ಬ ವ್ಯಕ್ತಿ ತನ್ನ ಮಗಳನ್ನು ತಾನು ಸಿಟಿಗೆ ಕೊಡ್ತಾನೆ, ಹಳ್ಳಿ ಕೊಡೋದಿಲ್ಲ. ಆದರೆ ತನ್ನ ಮಗನಿಗೆ ಮಾತ್ರ ಹೆಣ್ಣು ಬೇಕು ಅಂತಾನೆ. ಹೆಂಗ್ರಿ ಸಾಧ್ಯ? ನಿಮ್ಮ ನಿಮ್ಮ ಹೆಣ್ಣು ಮಕ್ಕಳನ್ನು ಚೆನ್ನಾಗಿ ಓದಿಸಿ ನೀವು ಸಿಟಿಲಿರ್ತಕ್ಕಂಥ ಇಂಜಿನಿಯರು, ಸಾಫ್ಟ್ವೇರ್ ಇಂಜಿನಿಯರು ಅಂಥವ್ರಿಗೆ ಕೊಟ್ಟು ನೀವು ಮದುವೆ ಮಾಡ್ತೀರ ಅನ್ನೋದಾದರೆ ಮತ್ತು ಹೆಣ್ಣು ಎಲ್ಲಿಗೆ ಎಲ್ಲಿಂದ ಸಿಗ್ಲಿಕ್ಕೆ ಸಾಧ್ಯ? ನೀವು ಯಾಕೆ ಕೊಡಬಾರ್ದು? ಹಾಗೆ ನಾವು ಏನು ಮಾಡ್ತೀವಿ, ಇನ್ನೊಬ್ಬರನ್ನ ದೂರದ ಮಾಡ್ತೇವೆ ವಿನಃ ಹೆಣ್ಣು ಸಿಗದೇ ಇರೋದಕ್ಕೆ ಕಾರಣ ಒಂದು ನಮ್ಮಲ್ಲಿರ್ತಕ್ಕಂಥ ಮೈನಸ್ ಪಾಯಿಂಟ್ಗಳು. ನೀವು ಶ್ರೇಷ್ಠವಾಗಿತ್ತಂದರೆ, ಚೆನ್ನಾಗಿತ್ತಂದರೆ ಹುಡುಗಿ ತಂದೆ ತಾಯಿಯವರು ಹುಡ್ಕೊಂಬಂದು ಕೇಳ್ತಾರೆ ರೀ, ಯಾಕ್ರಿ ಕೇಳಲ್ಲ? ಕೇಳೇ ಕೇಳ್ತಾರೆ. ಒಂದಾದರೆ ಇನ್ನೊಂದು, ಸಾಮಾಜಿಕವಾಗಿ ಹೆಣ್ಣಿನ ಸಂಖ್ಯೆ ಕಡಿಮೆ ಇರೋದರಿಂದ ಅವ್ರ ಡಿಮ್ಯಾಂಡ್ಸ್ಗಳು ಜಾಸ್ತಿ ಆಗಿದೆ, ಸಹಜವಾದದ್ದು. ಹಾಗಾಗಿ ನನಗೆ ಹೆಣ್ಣು ಸಿಕ್ಕಿಲ್ಲ, ನನಗೆ ನೀವು ಹೆಣ್ಣು ಕೊಡಲ್ಲ ಅಂತ ಇನ್ನೊಬ್ಬರು ದೂರೋದ್ರಿಂದ ಏನೂ ಪ್ರಯೋಜನವಿಲ್ಲ. ನನ್ನನ್ನು ನಾನು ಶ್ರೇಷ್ಠನನ್ನಾಗಿ ಮಾಡ್ಕೋಬೇಕು, ನನ್ನನ್ನು ನಾನು ಉನ್ನತವಾಗಿ ಇರುವ ಹಾಗೆ ಮಾಡ್ಕೋಬೇಕು. ಆಗ ನಿಮ್ಮ ಪಾಡಿಗೆ ನೀವು ಇರಿ. ಓಕೆ, ನೀವೊಂದು ಸ್ಥಾನಮಾನದಲ್ಲಿದ್ದೀರಿ ಅಂದರೆ, ನೀವು ಒಳ್ಳೆಯ ಹಂತದಲ್ಲಿದ್ದೀರಿ ಅಂದರೆ ನಿಮ್ಗೆ ಹುಡ್ಕೊಂಡು ಬರ್ತಾರೆ. ಕೃಷಿಕರಿಗೆ ಕೊಡೋದಿಲ್ಲ ಅಂತ ಹೇಳ್ತಾರೆ, ಖಂಡಿತ. ಯಾಕೆ? ಅಲ್ಲಿ ಹೋಗಿ ನಮ್ಮ ಮನೆ ಮಗು ಕೆಲಸ ಮಾಡಬೇಕು, ಅದಕ್ಕೆ ಕೊಡೋದಿಲ್ಲ ಅವರು. ಯಾಕೆ? ಇವಾಗ ಈ ಅವ್ರ ಮನೆ ಕಡೆ ಎಲ್ಲ ಚೆನ್ನಾಗಿರುತ್ತೆ. ಮನೆ ಮಗುವನ್ನು ಪ್ರತಿಯೊಂದು ತಂದೆ ತಾಯಿ ನನ್ನ ಕಷ್ಟ ಆದರೂ ಪರವಾಗಿಲ್ಲ, ನನ್ನ ಮಗು ಕಷ್ಟ ಬೀಳಬಾರ್ದು. ಅದೇ ರೀತಿಯಾಗಿ ಅವರು ಮದುವೆ ಮಾಡಿಕೊಡುವಾಗ ಕೂಡ ನೋಡ್ತಾರೆ. ಏನು ನೋಡ್ತಾರೆ? ನನ್ನ ಮಗು ಕಷ್ಟಪಡ್ತದ, ಅಲ್ಲಿ ಹೋದರೆ ಚೆನ್ನಾಗಿರ್ತಾಳ, ಸುಖವಾಗಿರ್ಬೇಕಂತ ತಾನೇ ನೋಡೋದು. ನಾಳೆ ನಿಮಗೂ ಒಂದು ಹೆಣ್ಣು ಮಗು ಆದರೆ ನೀವು ಇದನ್ನೇ ನೋಡೋದು. ಹಾಗಂದ ಮಾತ್ರಕ್ಕೆ ನಾನು ನಿಂದನೆ ಮಾಡ್ತಿಲ್ಲ, ದೂರ್ತಲ್ಲ, ನಾನು ಯಾವುದೇ ಅಪಪ್ರಚಾರ ಮಾಡ್ತಿಲ್ಲ, ಯಾವುದೇ ಒಂದು ವಿರೋಧಾಭಾಸವೂ ನನ್ನದಿಲ್ಲ. ನಾನು ವಾಸ್ತವ ಸತ್ಯವನ್ನು ಹೇಳೋ ಪ್ರಯತ್ನ ಆಗಿದೆ ಅಷ್ಟೇ. ನನಗೆ ಯಾಕೆ ಬೇಕು? ನನಗೇನು ದ್ವೇಷ ಇದೆ ಯಾರ ಮೇಲೆ? ನನಗೆ ಯಾರ ಮೇಲೂ ದ್ವೇಷ ಇಲ್ಲ. ಯಾಕೆ ದ್ವೇಷ ಪಡಬೇಕು? ನನಗೇನಾಗೋದಿದೆ? ಹಾಂ, ನನಗೇನೂ ಆಗೋದಿಲ್ಲ. ಆದರೆ ಕೆಲವರಲ್ಲಿ ಹೇಳೋದನ್ನು ಈ ವಿಡಿಯೋಗಳೆಲ್ಲ ನಾನು ಕೇಳ್ತೀನಿ, ನಮ್ಗೆ ಹೆಣ್ಣು ಕೊಡಬೇಕು, ಹೆಣ್ಣು ಕೊಡಬೇಕನ್ನೋದು ಹೆತ್ತಿ ಹೆಣ್ಣು ಹೆತ್ತಿರೋರು ಅವರು. ಓಕೆ, ಅವರ ತಂದೆ ತಾಯಿ ಇಚ್ಛೆ ಮತ್ತು ಆ ಹೆಣ್ಣಿನ ಇಚ್ಛೆ ಅದೊಂದು ಗೊಂಬೆ ಅಲ್ಲ, ಅದಕ್ಕೆ ಅದರದ್ದೇ ಆದ ಭಾವನೆಗಳಿದೆ, ಆಸೆ ಆಕಾಂಕ್ಷೆಗಳಿರ್ತವೆ, ಅದಕ್ಕನುಗುಣವಾಗಿ ಅವರು ಇದನ್ನು ಮಾಡ್ತಾರೆ. ನಾವು ಏನಾದರೂ ಆ ಥರ ಏನಿಲ್ಲ, ಹಳ್ಳಿನಲ್ಲಿ ಹೆಣ್ಣು ಕೊಡಲ್ಲ ಆ ಥರ ಏನೂ ಇಲ್ಲ. ನಾವೊಂದು ಒಳ್ಳೆ ಸ್ಥಾನಮಾನದಲ್ಲಿತ್ತಂದರೆ ಖಂಡಿತ ಕೊಡ್ತಾರೆ.
ನಮ್ಮ ನಡವಳಿಕೆ ಉನ್ನತವಾಗಿದೆ, ಶ್ರೇಷ್ಠವಾಗಿದ್ದರೆ ಯಾಕೆ ಕೊಡೋದಿಲ್ಲ? ಕೊಟ್ಟೆ ಕೊಡ್ತಾರೆ. ಹಾಗಂದ ಮಾತ್ರಕ್ಕೆ ನಾವು ಅಧಿಕಾರವಾಗಿ ಯಾರನ್ನು ಕೇಳೋಕ್ಕೆ ಸಾಧ್ಯವಿಲ್ಲ, ಅದು ಆಗೋದಿಲ್ಲ. ನಾವು ಪ್ರೀತಿ ಗೌರವದಿಂದಲೇ ಗಳಿಸ್ಕೊಂಡು ಆಗ ಸಾಧ್ಯ ವಿನಃ. ಈ ವಿಷಯ ಯಾಕೆ ಬಂತಂದರೆ, ಅದೇ ಈ ಜಾತಿ ಪದ್ಧತಿ ವಿಷಯವಾಗಿ ಹೇಳ್ತಾಯಿದ್ರು. ಅದೇ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇದು ಎಲ್ಲ ದೇಶಗಳಲ್ಲೂ ಇರುವಂಥದ್ದು. ಅವತ್ತಿನ ದಿನಗಳಲ್ಲಿ ಯಾವ ವ್ಯಕ್ತಿ ಬ್ರಾಹ್ಮಣನ ಕಾರ್ಯ ಮಾಡ್ತಿದ್ದೋ ಮಕ್ಕಳು ಕೂಡ ಅದೇ ಕಾರ್ಯವನ್ನು ಮಾಡ್ತಿದ್ರು. ಮತ್ತು ಯಾರೆಲ್ಲ ಕ್ಷತ್ರಿಯರಾಗಿದ್ದರು ಅವರೇ ಅವರ ಮಕ್ಕಳೇ ಅದನ್ನೇ ಮಾಡ್ತಿದ್ರು. ಮತ್ತು ಈ ವೈಶ್ಯ ಕಾರ್ಯವನ್ನು ಅವರ ಮಕ್ಕಳು ಅದೇ ಮಾಡ್ತಿದ್ರು. ಮತ್ತು ಶೂದ್ರರು ಶೂದ್ರ ಮಕ್ಕಳ ತಂದೆ ಏನು ಮಾಡ್ತಿದ್ರು, ಅಪ್ಪಂದರು ಅದನ್ನೇ ಮಾಡ್ತಿದ್ರು. ಯಾವಾಗ ಈ ಬ್ರಿಟಿಷರು ಬಂದರು ಇದನ್ನೆಲ್ಲ ತೊಡೆದು ಹಾಕೋ ಪ್ರಯತ್ನ ಅವರು ಮಾಡಿದರು. ಯಾಕೆಂದರೆ ನಮ್ಮ ಭಾರತ ತುಂಬ ಸಮೃದ್ಧವಾದ ದೇಶ, ಇದನ್ನು ಒಡಿಬೇಕಂದ್ರೆ ಏನು ಮಾಡಬೇಕು? ಅವ್ರು ಮಾಡಿದ್ದಷ್ಟೇ. ಅವರು ಇದನ್ನು ಆಳಬೇಕಾಗಿದೆ. ಇವರಲ್ಲಿ ನನ್ನ ಆಳ್ಬೇಕಂತಂದರೆ ಇಬ್ಬರ ಮಧ್ಯದಲ್ಲಿ ಜಗಳ ಹತ್ತಬೇಕು, ಎರಡು ಸಮುದಾಯದ ಮಧ್ಯೆ ಜಗಳ ಹತ್ತಬೇಕು, ಬೆಂಕಿ ಹಚ್ಚಬೇಕು, ಎರಡು ರಾಜರ ಮಧ್ಯದಲ್ಲಿ ಬೆಂಕಿ ಹಚ್ಚಬೇಕು. ಇದನ್ನೇ ಅವ್ರು ಮಾಡಿದ್ದು, ಇದನ್ನೇ ಮಾಡಿದರು. ಅದರಲ್ಲಿ ಅವರು ಸಫಲ ಆದರು. ಸಫಲ ಅವರಲ್ಲ, ನಮ್ಮಲ್ಲಿರ್ತಕ್ಕಂಥ ಒಗ್ಗಟ್ಟು ಇಲ್ಲದೇ ಇರೋದೇ ಕಾರಣ. ಅದಕ್ಕೆ ಅವರು ಯಶಸ್ವಿ ಆದರು. ಆಮೇಲೆ ಹೋಗುವಾಗ ಹೋದರು, ಎಲ್ಲ ಬೆಂಕಿ ಹಚ್ಬಿಟ್ಟು ಹೋದರು. ಓಕೆ, ಹಾಗಾಗಿ ನಾವು ಏನು ಈ ವರ್ಣಗಳಿದ್ದಾವೆ, ಈ ವರ್ಣಗಳು ಎಲ್ಲ ದೇಶದಲ್ಲಿದೆ, ಎಲ್ಲ ದೇಶಕ್ಕೂ ಅವಶ್ಯಕವೇ, ಅದನ್ನು ಅಲ್ಲಿಗಳುವಂತಿಲ್ಲ. ಆದರೆ ಇವತ್ತಿನ ದಿನಗಳಲ್ಲಿ ಯಾರಪ್ಪ ಬ್ರಾಹ್ಮಣ ಅಂತ ಆಧ್ಯಾತ್ಮ ಜ್ಞಾನವನ್ನು ತಿಳಿ ಹೇಳಿ ಪ್ರಯತ್ನ ಮಾಡ್ತಾರೋ ಅವರು ಬ್ರಾಹ್ಮಣ ಅಂತ ಹೇಳ್ಬೋದು. ಮತ್ತು ಕ್ಷತ್ರಿಯರು ಯಾರು? ಯಾರು ಇವತ್ತಿನ ದಿನ ಮಿಲ್ಟ್ರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೋ ಅವರು ಕ್ಷತ್ರಿಯರು. ಯಾರು ಇವತ್ತೆಲ್ಲ ವ್ಯಾಪಾರಿಗಳಾಗಿದ್ದಾರೋ, ಬಿಸ್ನೆಸ್ ಮ್ಯಾನ್ಗಳಿದ್ದಾರಲ್ಲ, ಅವರೆಲ್ಲ ಏನು ವೈಶ್ಯರು. ಮತ್ತು ಇತರೆ ಅವರು ಬಿಟ್ಟು ಮಿಕ್ಕಿಯವರೆಲ್ಲ ಶೂದ್ರರು ಅಂತ ಹೇಳ್ಬೋದು. ಶೂದ್ರರು ಅಂತಂದರೆ ಇದನ್ನು ನಾವು ತುಚ್ಛವಾಗಿ ತಗೋಬಾರ್ದು. ತುಚ್ಛತೆ ಯಾವುದೂ ಇಲ್ಲ. ನಾವು ಯಾವ ಕೆಲಸ ಮಾಡ್ತೀವೋ ಅದನ್ನು ಗೌರವದಿಂದ, ಪ್ರೀತಿಯಿಂದ ನಾವು ಕಾಣಬೇಕು. ಉದಾಹರಣೆಗೆ ನಾನೊಬ್ಬ ಆಟೋ ಡ್ರೈವರ್. ನಾನು ಯಾಕೆ ಚಿಕ್ಕದು ಅನ್ಕೋಬೇಕು? ನಾನು ಆಟೋ ಡ್ರೈವರ್, ನಾನು ನನ್ನ ಕರ್ತವ್ಯವನ್ನು ಶ್ರೇಷ್ಠತೆಯಿಂದ, ಗೌರವದಿಂದ, ಪ್ರೀತಿಯಿಂದ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಇನ್ನೊಬ್ಬ ನಮ್ಮ ತುಚ್ಛವಾಗಿ ನೋಡಿದ್ರೆ ಆತ ತುಚ್ಛ ವ್ಯಕ್ತಿ, ನಾವು ತುಚ್ಛ ಅಲ್ಲ. ಓಕೆ, ಏನೂ ಮಾಡಲಿಕ್ಕಾಗಲ್ಲ. ಸಮಾಜದಲ್ಲಿ ಎಲ್ಲ ಥರ ಜನಗಳಿರ್ತಾರೆ, ಎಲ್ಲ ಥರ ಸ್ವಭಾವಗಳಿರ್ತವೆ. ತನ್ನನ್ನು ತಾನು ಶ್ರೇಷ್ಠ ಅನ್ನೋ ಮನೋಭಾವ ಸಾಮಾನ್ಯವಾಗಿ ಜನಗಳಲ್ಲಿ ಇರುವಂಥದ್ದು. ತಮ್ಮನ್ನು ತಾವು ಶ್ರೇಷ್ಠ ಅಂದ್ಕೊಳ್ಳೋದು ತಪ್ಪೇನೂ ಇಲ್ಲ. ಆದರೆ ಇನ್ನೊಬ್ಬರನ್ನ ತುಚ್ಛನನ್ನಾಗಿ ನೋಡೋದಿದೆಯಲ್ಲ, ಅದು ಅವರ ವ್ಯಕ್ತಿಗತವೇ ಹಾನಿಯಾಗುವಂಥದ್ದು ವಿನಃ ಎದುರುಗಡೆ ಇರತಕ್ಕಂಥ ವ್ಯಕ್ತಿ ಹಾನಿ ಅದು ಅಲ್ಲ.
ಹಾಗಾಗಿ ನೋಡಿ, ನಾವು ತುಂಬ ಜನ ದೊಡ್ಡ ದೊಡ್ಡ ಸಕ್ಸಸ್ಫುಲ್ ವ್ಯಕ್ತಿಗಳನ್ನು ನಾವು ಗಮನಿಸಿ ನೋಡಿದಾಗ ಅವರು ಯಾವತ್ತೂ ಅಷ್ಟೇ ತಮ್ಮ ಕೆಲಸವನ್ನು ತುಚ್ಛವಾಗಿ ಕಾಣಲಿಲ್ಲ. ನಾನು ಈ ಕ್ಯಾಟಗರಿಯಲ್ಲಿದ್ದೀನಿ, ನಾನು ಈ ಲೆವೆಲ್ಲು ಅಂತ ಅವರು ಆ ಭಾವನೆ ಅವರಲ್ಲಿ ಇರಲಿಲ್ಲ. ಅವ್ರು ಯಾವತ್ತೂ ಅಷ್ಟೇ ನಾನು ಮಾಡ್ತಕ್ಕಂಥದ್ದು ಶ್ರೇಷ್ಠವಾದದ್ದು, ಉಚ್ಚವಾದದ್ದು, ಪ್ರೀತಿಯಿಂದ ಅದನ್ನು ಸೇವೆ ಸಲ್ಲಿಸಿದವರೇ ಇವತ್ತಿನ ದಿನ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ ಬಂಧುಗಳೇ. ಉದಾಹರಣೆಗೆ ನಾವು ಈಗ ರಾಮೇಶ್ವರಂ ಕಫೆ ನಮಗೆಲ್ಲ ಹತ್ತಿರದಲ್ಲಿ ನಾವು ನೋ ಕೇಳಿರ್ತಕ್ಕಂಥದ್ದು ಬಾಂಬ್ ಸ್ಫೋಟ ಆಯಿತು. ಆ ವ್ಯಕ್ತಿ ತಳ್ಳುಗಾಡಿಯಲ್ಲಿ ಊಟ ಬಡಿಸುವ ಒಂದು ಕೆಲಸ ಮಾಡ್ತಾರೆ, ಊಟವನ್ನು ಏನು ತಿಂಡಿ ಅಂಗಡಿ ಮಾಡ್ಕೊಂಡಿದ್ದರು ಅಂತಕ್ಕಂಥ ವ್ಯಕ್ತಿ ತಾವು ಮಾಡ್ತಕ್ಕಂಥ ಕೆಲಸವನ್ನು ಗೌರವದಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ಮಾಡ್ಕೊಂಡು ಸಕ್ಸಸ್ಫುಲ್ ಆದರು. ಬಿಂದು ಕೂಲ್ ಡ್ರಿಂಕ್ಸ್ನ ಏನು ಇವತ್ತಿನ ದಿನ ತುಂಬ ಫೇಮಸ್ ಇದು ಜೀರಾ ಮಸಾಲ, ಅವರು ಒಂದು ಟೈಮಲ್ಲಿ ಆಟೋ ಡ್ರೈವರ್. ಅವ್ರು ಯಾವತ್ತೂ ಹಾಗೆ ಅಂದ್ಕೊಳ್ಳಿಲ್ಲ. ಅವರು ಸೇವೆ ಸಲ್ಲಿಸ್ಬೇಕು ಅಂದ್ಕೊಂಡ್ರು, ಸೇವೆ ಮನೋಭಾವದೊಂದಿಗೆ ಬಂದರು, ಸಕ್ಸಸ್ಫುಲ್ ಆದರು. ಹಾಗೆ ಯಾವ ಕೆಲಸವೂ ತುಚ್ಛ ಅಲ್ಲ ಬಂಧುಗಳೇ. ತುಚ್ಛ ಅನ್ನೋದೇನಾದರೂ ಅದು ವಿಚಾರವಾಗಿದೆ. ಯಾವುದು ಶ್ರೇಷ್ಠ ಅಲ್ಲ, ಯಾವುದು ತುಚ್ಛ ಅಲ್ಲ. ವಿಚಾರದಲ್ಲಿ ಇರ್ತಕ್ಕಂಥದ್ದು ಶ್ರೇಷ್ಠ ಮತ್ತು ತುಚ್ಛತೆ ಆಗಿದೆ. ಹಾಗಾಗಿ ಈ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯದಲ್ಲಿ ಯಾವುದು ಶ್ರೇಷ್ಠ ಅಂತ ಬರುವುದಿಲ್ಲ ಬಂಧುಗಳೇ. ಶ್ರೇಷ್ಠ ಅಂತ ಯಾಕೆ ಅನ್ಕೋಬೇಕು ನಾವು? ಯಾಕೆ ಅನ್ಕೋಬೇಕು ಹೇಳಿ ನೋಡಿ. ಆಯಾ ಜ್ಞಾನ ನೋಡಿ, ಆ ಬ್ರಾಹ್ಮಣರಲ್ಲಿ ಜ್ಞಾನ ಇರುತ್ತೆ, ಓಕೆ. ಯಾವ ವ್ಯಕ್ತಿ ನಮಗೆ ಜ್ಞಾನ ಹೇಳಿ ತಾವು ಅದೇ ರೀತಿ ನಡ್ಕೋತಿದ್ದಾರೋ? ಇಲ್ಲ, ಎಲ್ಲರೂ ಹಾಗಿಲ್ಲ. ಹೇಳುವುದು ಬಹಳ ಸಲೀಸು, ಜೀವನದಲ್ಲಿ ಪಾಲನೆ ಮಾಡೋದಿದೆಯಲ್ಲ ತುಂಬ ಕಷ್ಟ ಇದೆ. ಅದು ಎಲ್ಲರೂ ಒಂದು ಮಾಡೋಕ್ಕಾಗಲ್ಲ. ಹೇಳ್ತಕ್ಕಂಥ ವ್ಯಕ್ತಿಯು ಮಾಡ್ತಾ ಇಲ್ಲ, ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಂದು ಹೇಳ್ತಕ್ಕಂಥ ಮಾಡ ಅದು ಅದು ಅವನು ಸೌಭಾಗ್ಯವೇ ಸರಿ. ಆ ಜ್ಞಾನ ಸಿಕ್ಕಿರುವುದು ಎಲ್ರಿಗೂ ಸಿಗೋದಿಲ್ಲ. ಸಿಕ್ಕಾಗ ಅದನ್ನು ಚೆನ್ನಾಗಿ ಪಾಲನೆ ಮಾಡೋದು, ದುರುಪಯೋಗ ಮಾಡಿಕೊಂಡ್ರೆ ಏನು ಪ್ರಯೋಜನ? ಎಲ್ಲಿ ಎಷ್ಟು ದಕ್ಷಿಣ ಮಾಡ್ತಾರೆ, ಎಲ್ಲಿ ಎಷ್ಟು ದುಡ್ಡು ಹೊಡಿಬೇಕು ಅಂತ ಯೋಚನೆ ಮಾಡಿದರೆ ಹೋಯ್ತದು ಜ್ಞಾನ. ಆ ಜ್ಞಾನಕ್ಕೆ ಅರ್ಥವೇ ಇಲ್ಲ, ಅರ್ಥಹೀನ ಅದು. ಆ ಅರ್ಥಹೀನ ವ್ಯಕ್ತಿ ಹೇಳಿರುವುದನ್ನು ಇನ್ನೊಬ್ಬ ವ್ಯಕ್ತಿ ಅದನ್ನು ತನ್ನ ಜೀವನದಲ್ಲಿ ಅಳಸ್ಕೊ ಅಳವಡಿಸ್ಕೊಂಡು ಅದನ್ನು ಕಲ್ತ್ಕೊಂಡ್ರೆ ಅದು ಶ್ರೇಷ್ಠವೇ. ಹಾಗಾಗಿ ನಾವು ಯಾವುದು ಶ್ರೇಷ್ಠ ಯಾವುದು ತುಚ್ಛ ಅಂತ ಹೋಗಬಾರ್ದು. ಬ್ರಾಹ್ಮಣ ಅಂತ ಹೇಳ್ಬಿಟ್ಟು ಅವನು ಹುಚ್ಚ ಅಂತ ಹೇಳ್ಬಿಟ್ಟು ಹುಚ್ಚ ಅಂದ್ಕೊಳ್ಳೋದೇ ನಿಮ್ಮ ದೊಡ್ಡ ತಪ್ಪು, ಶ್ರೇಷ್ಠ ಅಂದ್ಕೊಳ್ಳೋದೇ ದೊಡ್ಡ ತಪ್ಪು. ಓಕೆ, ಇವಾಗ ಸನ್ಯಾಸಿ ಮಠಾಧಿಪತಿಗಳೇನು ಮಾಡಿದ್ರೆ ಸಂಪೂರ್ಣ ಸಮಾಜಕ್ಕೆ ಅವರು ತೊಡಗಿಸ್ಕೊಂಡಿರ್ತಾರೆ. ಓಕೆ, ಅವರು ಕೂಡ ಬ್ರಾಹ್ಮಣ ಅಂತ ಹೇಳ್ಬೋದು. ಯಾರು ಸಂಸಾರದಲ್ಲಿದ್ದುಕೊಂಡು ಓಕೆ ಏನು ಬ್ರಾಹ್ಮ ಬ್ರಹ್ಮಜ್ಞಾನವನ್ನು ಹೇಳಿದರೆ ಅದು ಹಾಗೆ ಹೇಳಲಿಕ್ಕೆ ಅಷ್ಟು ಸುಲಭ ಇಲ್ಲ, ಪಾಲನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಬಹಳ ಕಷ್ಟ ಇದೆ. ಯಾವತ್ತೂ ಸುಳ್ಳು ಹೇಳಬಾರ್ದು, ಸತ್ಯ ಹೇ ಅವ್ರ ಜೀವನದಲ್ಲಿ ಫಾಲೋ ಮಾಡ್ತಾರೆ. ಸತ್ಯಕ್ಕೆ ಎಷ್ಟು ಕ್ಲಿಷ್ಟಕರ ಇದೆ ಗೊತ್ತಾ? ಎಷ್ಟು ಅನ್ಯಾಯ ಆಗತ್ತೆ, ಎಷ್ಟು ಮೋಸಕ್ಕೊಳಗಾಗ್ತೀವಿ ನಾವು ಸತ್ಯ ಹೇಳೋದ್ರಿಂದ. ಹಾಂ, ಎಷ್ಟು ಅಶ ಎಷ್ಟು ದುಃಖ ಸಿಗುತ್ತೆ ನಮಗೆ.
ಆ ಶ್ರೇಷ್ಠತೆ ಬರಬೇಕಂದ್ರೆ ಅದಕ್ಕೆ ಅದರದ್ದೇ ಅದೊಂದು ಸಾಮರ್ಥ್ಯ ಬೇಕು ಬಂಧುಗಳೇ. ಹಾಗಾಗಿ ಯಾರು ಹೇಳ್ತಕ್ಕಂಥದ್ದು ಶ್ರೇಷ್ಠ ಅಲ್ಲ, ಯಾವುದೇ ಕಾರಣಕ್ಕೂ SHUDRA ಅನ್ನೋದು ತುಚ್ಛ ಅಲ್ಲ ಅಲ್ಲ ಯಾವುದು ತುಚ್ಛ ಅಲ್ಲ, ಯಾವುದು ಶ್ರೇಷ್ಠ ಅಲ್ಲ ಅನ್ನೋದೇ ನನ್ನ ಹೇಳಿಕೆ ಆಗೋದು ಬಂಧುಗಳೇ. ಏನಾದರೂ ನನ್ನ ಹೇಳಿಕೆಯಲ್ಲಿ ತಪ್ಪಾಗಿದ್ದರೆ ತಾವು ದಯಮಾಡಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಯಾಕಂದರೆ ತಿದ್ದಿಕೊಳ್ಳುವ ಒಂದು ಪ್ರಯತ್ನ, ನಾನು ಏನು ಕಂಡಿದ್ದೇನೋ, ನಾನು ಏನು ಅರ್ಥೈಸ್ಕೊಂಡಿದ್ದೇನೋ ಅದನ್ನು ಹೇಳೋ ಪ್ರಯತ್ನ ಮಾಡಿದ್ದೇನೆ ವಿನಃ ಯಾರಿಗೂ ನಿಂದಿಸುವ, ಯಾರಿಗೂ ವಿರೋಧಿಸುವ ಭಾವನೆ ನನ್ನದಾಗಿಲ್ಲ ಬಂಧುಗಳೇ. ಹಾಗೇನಾದರೂ ಇದ್ದರೆ ಖಂಡಿತ ತಿಳಿಸಿ. ಅದು ಹಾಗೇನಾದರೂ ಇದ್ದರೆ ಹೌದಾ ನಾನು ಈ ಥರ ಹೇಳ್ತಾ ಇದ್ದೇನಾ ಅಂತ ನಾನು ಅದನ್ನು ತಿಳ್ಕೊಂಡು ಮತ್ತೆ ಸರಿ ಹೋಗುವ ಪ್ರಯತ್ನವನ್ನು ಮಾಡ್ತೇನೆ. ನನ್ನ ನಾನು ಇಲ್ಲಿವರೆಗೆ ಹೇಳುವಂಥ ವಿಷಯಗಳಲ್ಲಿ ಯಾವುದು ತಪ್ಪಾಗಿ ಹೇಳಿದೆ ಅಂತ ನನಗೇನೂ ಅನಿಸಿಲ್ಲ. ನೀವೊಂದು ಒಂದು ವೇಳೆ ನೀವು ಯಾರಾದರೂ ಏನಾದರೂ ಹೇಳಿದರೆ ಅದನ್ನು ಚಿಂತನೆ ಮಾಡೋಣ. ಹ್ಞೂ ಧನ್ಯವಾದ ಬಂಧುಗಳೇ.